ನೋಡ್ತಾ ಇದೀವಿ ವೈರಲ್. ಇಲ್ಲೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆಯವರೆಲ್ಲ ಹಾಕ್ತಿದ್ದಾರೆ. ಸೊ ಹಾಗೆ ಅಂದರೆ ಹುಚ್ಚ ವೆಂಕಟ್ ಅವರು ಸೊ ಅಂದರೆ ಮತ್ತೆ ವಿಡಿಯೋ ಮಾಡಿ ಹಾಕಿದ್ದಾರೆ. ಅಂದರೆ ನಾನು ನೋಡಿಲ್ಲ.
ನೋಡಿಲ್ಲ.
ಅಂದರೆ ನನ್ನ ಬಿಗ್ ಬಾಸ್ ಕರ್ಕೊಳ್ಳಿ, ಕರ್ಕೊಂಡ್ರೆ ನಾನು ಈ ಬಾರಿ ನಾನು ಪ್ರಯತ್ನ ಪಡ್ತೀನಿ, ನಾನೇನು ಅಂತ ಸಾಧನೆ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಿದ್ರು.
ಹಾಂ,
ಮತ್ತೆ ಕರ್ಕೊಂಡ್ರೆ
ನೋಡಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಓಕೆ. ಸೊ ಆ ಥರ ಕೇಳ್ತಾ ಇದ್ದಾರಲ್ಲ ಬಿಗ್ ಬಾಸ್ಗೆ, ಅಂದರೆ ಮತ್ತೆ ಕರ್ಕೊಂಡ್ರೆ ಅಲ್ಲ,
ಗೊತ್ತಿಲ್ಲ ಸರ್, ನಾನು ನೋಡಿದ್ರೆ ಹೇಳ್ತೀನಿ ಏನಂತ.
ಅವ್ರು ಹೋದ್ರೆ ಸೂಕ್ತ ನಾನು ನಿಮ್ಮ ಪ್ರಕಾರ?
ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ
ಅಲ್ಲ, ಆದರೆ ನೀವು ಅಲ್ಲಿ ಅಂದರೆ ಒಬ್ಬ ನೀವು ಕಂಟೆಸ್ಟೆಂಟ್ ಆಗಿ ಹೋಗಿರೋರು.
ಸರ್. ಎಲ್ಲ ಅಲ್ಲಿ ಟೀಮ್ ಡಿಸಿಷನ್ ಇರುತ್ತೆ. ಚಾನಲ್ ಯಾರು ಸೆಲೆಕ್ಟ್ ಮಾಡಿದ್ರು ನೀಟಾಗಿ ಸೆಲೆಕ್ಟ್ ಮಾಡಿರ್ತಾರೆ. ಅವ್ರಿಗೆ ಯಾರು ಲೈಕ್ ಈ ಶೋಲಿ ನೀಟಾಗಿ ನಡ್ಕೋತಾರೆ, ಸೂಟಬಲ್ ಯಾರು ಇರ್ತಾರೆ, ಡಿಸರ್ವಿಂಗ್ ಯಾರು ಇರ್ತಾರೆ, ಅವ್ರನ್ನ ಇದು ಮಾಡಿರ್ತಾರೆ. ಮಾಡಲಿ, ಒಳ್ಳೇದಾಗಲಿ ಅಂತ ಅವ್ರಿಗೆ.
Thank you sir.
Thank you, thank you, thank you.
Thank you sir.
ನಿಮ್ಗೂ ಒಳ್ಳೇದಾಗಲಿ.
Thank you. ನೋಡ್ತಾ ಇದೀವಿ ವೈರಲ್. ಇಲ್ಲೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆಯವರೆಲ್ಲ ಹಾಕ್ತಿದ್ದಾರೆ. ಸೊ ಹಾಗೆ ಅಂದರೆ ಹುಚ್ಚ ವೆಂಕಟ್ ಅವರು ಸೊ ಅಂದರೆ ಮತ್ತೆ ವಿಡಿಯೋ ಮಾಡಿ ಹಾಕಿದ್ದಾರೆ.
ಹಾಂ,
ಅಂದರೆ ನಾನು ನೋಡಿಲ್ಲ.
ನೋಡಿಲ್ಲ.
ಅಂದರೆ ನನ್ನ ಬಿಗ್ ಬಾಸ್ ಕರ್ಕೊಳ್ಳಿ, ಕರ್ಕೊಂಡ್ರೆ ನಾನು ಈ ಬಾರಿ ನಾನು ಪ್ರಯತ್ನ ಪಡ್ತೀನಿ, ನಾನೇನು ಅಂತ ಸಾಧನೆ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಿದ್ರು.
ಹಾಂ,
ಮತ್ತೆ ಕರ್ಕೊಂಡ್ರೆ
ನೋಡಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಓಕೆ. ಸೊ ಆ ಥರ ಕೇಳ್ತಾ ಇದ್ದಾರಲ್ಲ ಬಿಗ್ ಬಾಸ್ಗೆ, ಅಂದರೆ ಮತ್ತೆ ಕರ್ಕೊಂಡ್ರೆ ಅಲ್ಲ,
ಗೊತ್ತಿಲ್ಲ ಸರ್, ನಾನು ನೋಡಿದ್ರೆ ಹೇಳ್ತೀನಿ ಏನಂತ.
ಅವ್ರು ಹೋದ್ರೆ ಸೂಕ್ತ ನಾನು ನಿಮ್ಮ ಪ್ರಕಾರ?
ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ
ಅಲ್ಲ, ಆದರೆ ನೀವು ಅಲ್ಲಿ ಅಂದರೆ ಒಬ್ಬ ನೀವು ಕಂಟೆಸ್ಟೆಂಟ್ ಆಗಿ ಹೋಗಿರೋರು.
ಸರ್. ಎಲ್ಲ ಅಲ್ಲಿ ಟೀಮ್ ಡಿಸಿಷನ್ ಇರುತ್ತೆ. ಚಾನಲ್ ಯಾರು ಸೆಲೆಕ್ಟ್ ಮಾಡಿದ್ರು ನೀಟಾಗಿ ಸೆಲೆಕ್ಟ್ ಮಾಡಿರ್ತಾರೆ. ಅವ್ರಿಗೆ ಯಾರು ಲೈಕ್ ಈ ಶೋಲಿ ನೀಟಾಗಿ ನಡ್ಕೋತಾರೆ, ಸೂಟಬಲ್ ಯಾರು ಇರ್ತಾರೆ, ಡಿಸರ್ವಿಂಗ್ ಯಾರು ಇರ್ತಾರೆ, ಅವ್ರನ್ನ ಇದು ಮಾಡಿರ್ತಾರೆ. ಮಾಡಲಿ, ಒಳ್ಳೇದಾಗಲಿ ಅಂತ ಅವ್ರಿಗೆ.
Thank you sir.
Thank you, thank you, thank you.
Thank you sir.
ನಿಮ್ಗೂ ಒಳ್ಳೇದಾಗಲಿ.
Thank you.